ವಿಶೇಷವಾಗಿ
ಕನ್ನಡ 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 ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಒಂದು ಬದಿ ಚೇರ್ ಹಾಕಿ ಮಕ್ಕಳು ನಿಂತ್ಕೊಳ್ಳೋ ಜಾಗ ಇಲ್ಲ, ಅಕ್ಕಿ ನಿಂತ್ಕೊಳ್ತಾ ಇದ್ದಾರೆ. ಮೊದಲು ಮೊದಲು ಮಾಡಿ ಜೊತೆ ಕುಂತಿರೋ ಶಿಕ್ಷಕರು ದಯವಿಟ್ಟು ಜೊತೆಗೆ ನಿಂತ್ಕೋಬೇಕು.
ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು. ಜಲವನ್ನು ಹರಿಸಿ ಬೆಳೆಯನು ಬೆಳೆಯಿಸಿ ಸಲಹುವ ನದಿಗಳ ನೆಲೆಬೀಡು. ಜಲವನ್ನು ಹರಿಸಿ ಬೆಳೆಯನು ಬೆಳೆಯಿಸಿ ಸಲಹುವ ನದಿಗಳ ನೆಲೆಬೀಡು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ರನ್ನ ಜನ್ನ ವರ ಪಂಪ ಲಕುಮೀಶ ರಾಘವ ಹರಿಹರ ಮುದ್ದಣರು. ರನ್ನ ಜನ್ನ ವರ ಪಂಪ ಲಕುಮೀಶ ರಾಘವ ಹರಿಹರ ಮುದ್ದಣರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ರಾಣಿ ಚೆನ್ನಮ್ಮ ಸಂಚಿ ಹೊನ್ನಮ್ಮ ಉಡುತಡಿ ಊರಿನ ಅಕ್ಕಮ್ಮ. ರಾಣಿ ಚೆನ್ನಮ್ಮ ಸಂಚಿ ಹೊನ್ನಮ್ಮ ಉಡುತಡಿ ಊರಿನ ಅಕ್ಕಮ್ಮ. ಕನ್ನಡ ನಾಡಿಗೆ ಕೀರುತಿ ತಂದಿಹ ಅಮರ ರಮಣಿಯರ ಕರುನಾಡು. ಕನ್ನಡ ನಾಡಿಗೆ ಕೀರುತಿ ತಂದಿಹ ಅಮರ ರಮಣಿಯರ ಕರುನಾಡು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ನಾಡಿನ ಓ ಕಂದ. ಕನ್ನಡ ನಾಡಿನ ಓ ಕಂದ.
ಕನ್ನಡಿಗರ ಒಂದು ಲಕ್ಷಣ ಅಂತ ಹೇಳ್ಬೋದು, ಸ್ವಭಾವ ಅಂತ ಹೇಳ್ಬೋದು. ಇಷ್ಟೊತ್ತೇ ಇದ್ದೀರಂತೆ, ಇನ್ನೇನು ಸ್ವಲ್ಪ ಹೊತ್ತು ಕಾರ್ಯಕ್ರಮನ ಅಂದಗಾಣಿಸಿ ಪೂರ್ಣ ವಿರಾಮ.
ತಾಯಿಗೆ ಆನಂದ.
ಯಾರು ಬೇರೆ
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಬಂಧುಗಳೇ, ಪೋಷಕ ನಮ್ಮಲ್ಲಿ ಶಿಕ್ಷಣ ಮಿತ್ರರಲ್ಲಿ ವಿನಂತಿ.
ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ತಳ್ಳಾಡ್ಬಿಡಿ, ತಳ್ಳಾಡ್ಬಿಡಿ ಮಕ್ಕಳ.
ಮಕ್ಕಳು ಸ್ಟಾಪ್ ಮಾಡಬೇಡಿ ದಯವಿಟ್ಟು. ಎಲ್ಲ
ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು.
ಬನ್ನಿ, ಬೇಗ ಬೇಗ ಬನ್ನಿ, ಮಕ್ಕಳು ಬೇಗ ಬನ್ನಿ.
ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು. ಜಲವನ್ನು ಹರಿಸಿ ಬೆಳೆಯನು ಬೆಳೆಯಿಸಿ ಸಲಹುವ ನದಿಗಳ ನೆಲೆಬೀಡು.
ದಯವಿಟ್ಟು ಜಾಗ ಮಾಡಿ ಅಲ್ಲಿ
ಜಲವನ್ನು ಹರಿಸಿ ಬೆಳೆಯನು ಬೆಳೆಯಿಸಿ ಸಲಹುವ ನದಿಗಳ ನೆಲೆಬೀಡು.
ದಾರಿಯನ್ನ ಜಾಮ್ ಮಾಡಕ್ಕೆ
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ದೀಕ್ಷಾ ತಗೊಳ್ಳಿ.
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಆಯ್ತಾ? ಮಕ್ಕಳು ಮಾತ್ರ ಅಲ್ಲ, ಇಲ್ಲಿ ನಮಗಿನ್ನ ಮಕ್ಕಳು ನಡೀತಾನೆ ಇರ್ತೀವಿ ಜೊತೆ ಬೇಗ.
ನೂಕು ನುಗ್ಗಲು ಮಾಡ್ತಾರೆ, ಪ್ರೋತ್ಸಾಹ ಮಾಡಲ್ಲ. ಎಲ್ಲರೂ ಒಳಗಡೆ ಮಾಡ್ತಾರೆ.
ರನ್ನ ಜನ್ನ ವರಪಂಪ ಲಕುಮೀಶ ರಾಘವ ಹರಿಹರ ಮುದ್ದಣರು.
ಎಲ್ಲ ಮಕ್ಕಳು ಬನ್ನಿ, ದೂರದಲ್ಲಿ ನಿಂತ್ಕೊಬಿಡಿ, ಯಾರು ಓಡಾಡ್ತಾ ಇದ್ರೆ ಎಲ್ಲ ದೂರದಲ್ಲಿ ಕೊಡಿ.
ರನ್ನ ಜನ್ನ ವರಪಂಪ ಲಕುಮೀಶ ರಾಘವ ಹರಿಹರ ಮುದ್ದಣರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು.
ದಯವಿಟ್ಟು
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ದಯವಿಟ್ಟು ಎಲ್ಲರಿಗೂ ಸಹ ದಯವಿಟ್ಟು ಹಂಗೆ ದಯವಿಟ್ಟು ಹಂಗೆ ಹಂಗೆ ಬನ್ನಿ.
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ನೂಕು ನುಗ್ಗಲು ಮಾಡ್ತಾ ಇದ್ದೀರಾ, ನೂಕು ನುಗ್ಗಲು ಮಾಡ್ತಾ ಇದ್ದೀರಾ ನೀವು. ಅಧ್ಯಕ್ಷ, ನೂಕು ನುಗ್ಗಲು ಆಗ್ತಾ ಇದೆ.
ರಾಣಿ ಚೆನ್ನಮ್ಮ ಸಂಚಿ ಹೊನ್ನಮ್ಮ ಉಡುತಡಿ ಊರಿನ ಅಕ್ಕಮ್ಮ. ರಾಣಿ ಚೆನ್ನಮ್ಮ ಸಂಚಿ ಹೊನ್ನಮ್ಮ ಉಡುತಡಿ ಊರಿನ ಅಕ್ಕಮ್ಮ.
ನೂಕು ನುಗ್ಗಲು ಮಾಡಬೇಡಮ್ಮ, ನೂಕು ನುಗ್ಗಲು ಮಾಡಬೇಡಿ ದಯವಿಟ್ಟು.
ಕನ್ನಡ ನಾಡಿಗೆ ಕೀರುತಿ ತಂದಿಹ ಅಮರ ರಮಣಿಯರ ಕರುನಾಡು.
ವಯಸ್ಸಾದವರಿದ್ದಾರೆ, ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ, ದಯವಿಟ್ಟು ಮಾಡಬೇಡಿ.
ಕನ್ನಡ ನಾಡಿಗೆ ಕೀರುತಿ ತಂದಿಹ ಅಮರ ರಮಣಿಯರ ಕರುನಾಡು.
ಯಾಕೆ ಯಾಕೆ ಈ ತೊಂದರೆ?
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಅಮ್ಮ, ಅಮ್ಮ ಇಲ್ಲಿ ಕೇಳಿ ಕೇಳಿ, ಎಲ್ಲ ಕ್ಲೀನ್ ಇದ್ದೀರಲ್ವಾ?
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಯಾಕೆ
ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ.
ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಎಲ್ಲರೂ ಇದ್ದೀರಾ, ಕಾರ್ಯಕ್ರಮಕ್ಕೆ ಈ ತರ
ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ದಯವಿಟ್ಟು ದಯವಿಟ್ಟು ಕಾರ್ಯಕ್ರಮದ
ಕನ್ನಡ ನಾಡಿನ ಓ ಕಂದ. ಕನ್ನಡ ನಾಡಿನ ಓ ಕಂದ.
ಅಮ್ಮ ಕೊನೆಯಲ್ಲಿದ್ದವ್ರಿಗೂ ಸೀರೆ ಅವ್ರು
ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ 68ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ವಿಶ್ವ ಕನ್ನಡ ಸಾಮ್ರಾಜ್ಯ ಸಂಘಟನೆ ವತಿಯಿಂದ 3ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ 68ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ಅನುಸಾರ 1000 ಜನ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಹಾಗೂ 500 ಜನ ಹೆಣ್ಮಕ್ಳಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಅನ್ಕೊಂಡಿದ್ವಿ. ಇದರ ಜೊತೆಯಲ್ಲಿ ವಿಜಯ ಚಾರಿಟಬಲ್ ಟ್ರಸ್ಟ್ನ ಸಹಕಾರದೊಂದಿಗೆ ಒಂದು ದಂತ ಚಿಕಿತ್ಸೆ ಉಚಿತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಒಂದು 2000 ಜನರಿಗೆ ಅನ್ನದಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ವಿಶೇಷತೆ ಏನು ಅಂತಂದ್ರೆ, ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ನಾವು ಮೊದಲು ನೆನೆಸ್ಕೋಬೇಕು, ಎಲ್ಲ ನನ್ನ ಕನ್ನಡ ಪರ ಹೋರಾಟಗಾರರನ್ನ ನಾನು ನೆನೆಸ್ಕೋಬೇಕು. ಜೊತೆಗೆ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತ ಎಲ್ಲ ನನ್ನ ಪದಾಧಿಕಾರಿಗಳು ಮತ್ತು ಹೋರಾಟಗಾರರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ನಾವು ಇದೆಲ್ಲ ಕಾರ್ಯಕ್ರಮದ ಜೊತೆಗೆ ಸರಿಸುಮಾರು 1000ಕ್ಕಿಂತ ಹೆಚ್ಚು ಜನ ಮಕ್ಕಳನ್ನು ಸೇರಿ ಒಂದು ಜಾಥಾ ಹೊರಟ್ವಿ. ಆ ಜಾಥಾ ಒಂದು ಪೊಲೀಸ್ನವರು ಬೆಳಗ್ಗೆ ಇಲ್ಲ, ನಿಮ್ಗೆ ಜಾಥಾಗೆ ಅನುಮತಿ ಇಲ್ಲ, ಹಾಗಾಗಿ ಮೇನ್ ರೋಡಲ್ಲೆಲ್ಲ ಓಡಾಡಬಿಡಿ ಅಂದ್ಬಿಟ್ಟು ನಮ್ಗೆ ದಿಕ್ಕನ್ನ ಬದಲಾಯಿಸಿ ನಾವು ಮುಂದಿನ ರಸ್ತೆಯಲ್ಲೇ ಬಲ ತಿರುವು ತಗೊಂಡು ಜಾಥಾನ ಅಂತ್ಯಗೊಳಿಸಿದ್ವಿ. ಈ ಜಾಥಾದಲ್ಲಿ ವಿಶೇಷತೆ ನಾವು ಅನ್ಕೊಂಡಿದ್ದೇನು ಅಂತಂದ್ರೆ, ಸರ್ಕಾರ ಏನು ಆದೇಶ ಹೊರಡಿಸಿದೆ, 60%ಕ್ಕಿಂತ ಹೆಚ್ಚು ಭಾಗ ಕನ್ನಡದಲ್ಲೇ ಇರಬೇಕು ನಾಮಫಲಕ ಅಂತ ಇದೆ. ಆ ಕಾರ್ಯಕ್ರಮದ ಅನುಸಾರ ನಾವು ಎಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಒಂದು ನೋಟಿಸ್ ಅನ್ನ ಕೊಟ್ವಿ, ಎಲ್ಲಾ ಮಳಿಗೆಗಳು ಕೊಟ್ವಿ. ಸರಿಸುಮಾರು 1ರಿಂದ 2 ಕಿಲೋಮೀಟರ್ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಅದಾಗ್ಲಿಲ್ಲ. ಒಂದು ಅರ್ಧ ಕಿಲೋಮೀಟರ್ ಜಾಥಾ ಹೋಗಿ ಕಾರ್ಯಕ್ರಮನ ಅಂತ್ಯಗೊಳಿಸಿ ಎಲ್ಲರಿಗೂ ಒಂದು ಶುಭಾಶಯನ ಅರ್ಪಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದ ತಮ್ಮೆಲ್ಲರಿಗೂ ಮತ್ತು ಎಲ್ಲ ನನ್ನ ಕನ್ನಡ ಮನುಷ್ಯರಿಗೂ ಧನ್ಯವಾದ ಅರ್ಪಿಸ್ತೀನಿ. ವಿಶೇಷವಾಗಿ ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ. ಯಾವುದೇ ಸಂಘಟನೆ ಇದ್ರೂ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು ಅಂತಂದ್ರೆ ಎಲ್ಲ ಕನ್ನಡ ಪರ ಸಂಘಟನೆಗಳೇ ಅದಕ್ಕೆ ದೊಡ್ಡ ಮಟ್ಟಿನ ಕಾರಣ ಅಂತ ಹೇಳ್ತೀನಿ. ನಾರಾಯಣಗೌಡರನ್ನ ಬಂಧಿಸಿದ್ದಾರೆ. ಸಂಘಟನೆ ಯಾವುದೇ ಇರಲಿ, ಎಲ್ಲಾ ಕನ್ನಡ ಸಂಘಟನೆಗಳು ಒಂದೇ. ನಮಗೆ ವಾಟಾಳ್ ನಾಗರಾಜ್ ಅವರು ಆಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ಪ್ರವೀಣ್ ಶೆಟ್ಟಿ ಇರ್ಬೋದು, ಬೇರೆ ಬೇರೆ ಯಾವುದೇ ಬಣ ಇರ್ಬೋದು, ಶಿವರಾಮೇಗೌಡರು ಇರ್ಬೋದು, ಅಥವಾ ಇನ್ನೂ ಜನ ನಮ್ಮ ಸಂಘಟನೆ ಇರ್ಬೋದು, ಬೇರೆ ಸಂಘಟನೆಗಳಿರ್ಬೋದು, ನಮಗೆಲ್ಲವೂ ಒಂದೇ. ಬೇರೆ ಬೇರೆ ಹೆಸರಲ್ಲಿ ಸಂಘಟನೆಗಳು ಮಾಡಿದ್ರೆ ಎಲ್ಲರ ಉದ್ದೇಶ, ಎಲ್ಲರ ಅಜೆಂಡಾಗಳು ಒಂದೇ. ಕನ್ನಡಕ್ಕಾಗಿ ನಾವು ಹೋರಾಟ ಮಾಡ್ತಿರೋದು, ಕನ್ನಡಿಗರಿಗಾಗಿ ಹೋರಾಟ ಮಾಡ್ತಿರೋದು ಅಂತ ಮೊದಲು ಕನ್ನಡಿಗರು ತಿಳ್ಕೋಬೇಕು. ಬೆಂಗಳೂರಿನಲ್ಲಿ 38% ಕನ್ನಡಿಗರಿದ್ದಾರೆ. ಈಗ 44 ಇದ್ದು 45 ಇತ್ತು 5 ವರ್ಷಗಳ ಹಿಂದೆ, ಈಗ 38% ಬಂದಿದ್ದಾರೆ. ಇದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನಮ್ಮವರೇ.
ಯಾಕೆ ಅಂತಂದ್ರೆ ಮುಂಚೆ ಎಲ್ಲಾ ಜಾಗದಲ್ಲೂ ಕನ್ನಡಿಗರ ಜೊತೆ ಬೇರೆಯವರು ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಈಗ ಕನ್ನಡಿಗರು ಬೇರೆಯವ್ರ ಜೊತೆ ಅವರವ್ರ ಭಾಷೆಯಲ್ಲಿ ಮಾತಾಡೋಕೆ ಶುರು ಮಾಡಿದಿರಿ. ದಯವಿಟ್ಟು ಅದು ತಪ್ಪು. ಇದು ಹೋರಾಟ ಅಲ್ಲ, ಅಭಿಪ್ರಾಯ. ನಿಮ್ಮ ನಿಮ್ಮ ಅಭಿಪ್ರಾಯ ನಿಮ್ಮ ನಿಮ್ಮ ಭಾಷೆ ಮೇಲೆ ಇರ್ಲಿ. ಬೇರೆಯವ್ರನ್ನ ನಿಮ್ಮ ಭಾಷೆಗಳಲ್ಲಿ ಮಾತಾಡ್ಸಂತದನ್ನ ಕಲೀರಿ. ಇರಂತ ಮನೆ ಮಠಗಳನ್ನ ಮಾರ್ಬಿಟ್ಟು ಎಲ್ಲೆಲ್ಲೋ ದೂರ ದೂರ ಹೋಗಿ ಇರಬೇಡಿ. ಬೆಂಗಳೂರು ಕರ್ನಾಟಕದ್ದು, ಕನ್ನಡಿಗರದು ಅನ್ನೋದನ್ನ ಮರಿಬೇಡಿ. ನಿಮ್ಮ ಜೊತೆ ಕನ್ನಡ ಸಂಘಟನೆಗಳಿರ್ತವೆ, ಕನ್ನಡ ಪರವಾಗಿ ನಾವು ಯಾವತ್ತೂ ಇರ್ತೀವಿ. ಎಲ್ರಿಗೂ ನಾನು ಒಂದು ವಿಶೇಷವಾದಂತ ಒಂದು ಮನವಿ ಮಾಡ್ತಿದ್ದೀನಿ. ಯಾವುದೇ ಭಾಷಿಗರು ಇರ್ಬೋದು, ನಾವು ಯಾವುದೇ ಭಾಷೆ ವಿರೋಧಿಗಳಲ್ಲ. ನೀವು ಕನ್ನಡ ಕಲಿಬೇಕು, ಕಲಿದೇ ಇದ್ರೆ ಕಲಿಸುವಂತ ಪ್ರಯತ್ನ ಪಡ್ತೀವಿ. ಬಂದಿರುವಂತ ಸರ್ಕಾರ, ಹಿಂದಿನವರಂತ ಸರ್ಕಾರ ಇತ್ತೀಚೆಗೆಲ್ಲ ಒಳ್ಳೆ ಕನ್ನಡ ಅಭಿಮಾನ ಇಟ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾನು ಸಂತೋಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಸಿದ್ದರಾಮಯ್ಯ ಅವರ ಒಂದು ನಿಲುವಿಗೂ ನಾನು ಇವತ್ತು ಒಂದು ಸಂತೋಷ ವ್ಯಕ್ತಪಡಿಸ್ತೀನಿ. ಯಾಕಂತಂದ್ರೆ ಅವ್ರು ತಗೊಂಡಿರುವಂತ ಇದು ಒಂದು ಒಳ್ಳೆ ನಿಲುವು. ಬಹಳ ವರ್ಷಗಳಿಂದ ನಮ್ಮ ಕನ್ನಡ ಸಂಘಟನೆಗಳ ಮನಸ್ಸಲ್ಲಿ ಇತ್ತು. ಇದು ಅವರು ಅಧಿಕೃತವಾಗಿ ಅನೌನ್ಸ್ ಮಾಡಿರೋದು ನಮ್ಗೆ ತುಂಬಾ ಸಂತೋಷ ತಂದಿದೆ. ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಒಂದು ಧನ್ಯವಾದ ತಿಳಿಸ್ತೀವಿ. ಯಾವುದೇ ಸರ್ಕಾರ ಬಂದ್ರು ಕರ್ನಾಟಕದಲ್ಲಿ ಕನ್ನಡಿಗರಿಂದ ಆಯ್ಕೆ ಮಾಡಿರೋದು ಅಂತ ನೀವು ಮರಿಬೇಡಿ. ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡಿಗರಿಗೋಸ್ಕರ ನೀವು ಮಾಡೋ ತೀರ್ಮಾನಗಳಿಗೆ ನಾವ್ಯಾವತ್ತು ಬದ್ಧರಾಗಿರ್ತೀವಿ. ಇಂಥ ಎರಡು ಮಾತು ಹೇಳಿ ಎಲ್ರಿಗೂ ನಾನು ನಮಸ್ಕಾರ ತಿಳಿಸ್ತೀನಿ. ಜೈ ಭುವನೇಶ್ವರಿ.
ಈ ಕನ್ನಡ ರಾಜ್ಯೋತ್ಸವದ ವಿಶೇಷ ಏನಪ್ಪಾ ಅಂದ್ರೆ, ಕರ್ನಾಟಕ ಎಂಬ ನಾಮಕರಣ 50 ವರ್ಷ ಆಯ್ತು ಸರ್. ಇವತ್ತು ಇಡೀ ಸರ್ಕಾರ ರಾಜ್ಯವ್ಯಾಪಿ ಕಾರ್ಯಕ್ರಮ ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ನಿಮ್ಮ ವಾರ್ಡಲ್ಲಿ ರಾಜ್ಯೋತ್ಸವ ನಡೀತಾ ಇದೆ, ಏನ್ ಇಷ್ಟಪಡ್ತೀರಿ ಸರ್?
ವಿಶ್ವ ಕನ್ನಡ ಸಾಮ್ರಾಜ್ಯ ಸಂಘದ ವತಿಯಿಂದ ಹಮ್ಮಿಕೊಂಡಂತ ರಾಜ್ಯೋತ್ಸವ ಬಹಳ ವಿಜೃಂಭಣೆಯಾಗಿ ಮತ್ತು ಅರ್ಥಪೂರ್ಣವಾಗಿ ನೆರವೇರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಹಮ್ಮಿಕೊಂಡಂತ ಕಾರ್ಯಕ್ರಮ ಅಂತ ಹೇಳಿದ್ರೆ ಹೆಲ್ತ್ ಕ್ಯಾಂಪ್ ಇರ್ಬೋದು. ಹೆಲ್ತ್ ಕ್ಯಾಂಪ್ ಮಾಡೋದ್ರಿಂದ ಪ್ರತಿಯೊಬ್ಬರ ಆರೋಗ್ಯವನ್ನ ಸುಧಾರಿಸುವಲ್ಲಿ, ಆರೋಗ್ಯವನ್ನ ಅಚ್ಚುಕಟ್ಟಲ್ಲಿ ಇಟ್ಕೊಳ್ಳುವಲ್ಲಿ ಒಂದು ಉತ್ತಮವಾದಂಥ ಒಂದು ಮಾರ್ಗದರ್ಶನ ಕೊಡುವಲ್ಲಿ ಈ ಒಂದು ಹೆಲ್ತ್ ಕ್ಯಾಂಪ್ ನಡೆದಿದೆ. ಯಾಕೆ ಅಂತ ಹೇಳಿದ್ರೆ, ನಾವು ಆರೋಗ್ಯವನ್ನ ಕಾಪಾಡಿಕೊಂಡಲ್ಲಿ ನಾವು ಬಲಿಷ್ಠವಾಗಿರ್ತೇವೆ. ನಾವು ಬಲಿಷ್ಠವಾಗಿದ್ದಾಗ ಬಲಿಷ್ಠ ಕರ್ನಾಟಕವನ್ನ ಕಟ್ಬೋದು, ಬಲಿಷ್ಠ ಭಾರತವನ್ನ ನಿರ್ಮಾಣ ಮಾಡೋಕೆ ಇದೊಂದು ಉತ್ತಮವಾದಂಥ ಕಾರ್ಯಕ್ರಮ. ಹಾಗೆ ಅದೇ ರೀತಿ ಮಕ್ಕಳಿಗೆ ಪುಸ್ತಕಗಳನ್ನ ವಿಸ್ತರಿಸಿದ್ದಾರೆ. ಮಕ್ಕಳಿಗೆ ಪುಸ್ತಕಗಳನ್ನ ವಿತರಿಸಿ ಅವರ ವಿದ್ಯಾಭ್ಯಾಸದಲ್ಲಿ ಅವರಿಗೆ ಪ್ರೋತ್ಸಾಹಗಳನ್ನು ಕೊಟ್ಟಿದ್ದಾರೆ. ಅವರ ಪ್ರೋತ್ಸಾಹನ ನಾವು ಮಾಡದಲ್ಲಿ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯೆಯನ್ನ ಕಲ್ಪಿಸುವಂಥ ರೀತಿ ನಮ್ಮ ವಿಶ್ವ ಕನ್ನಡ ಸಾಮ್ರಾಜ್ಯ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಮಕ್ಕಳು ಯಾವಾಗ ವಿದ್ಯಾವಂತರಾಗ್ತಾರೆ ಅವಾಗ ಅವರು ಮನೆಗಳಲ್ಲಿ ಅವ್ರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತಾರೆ. ಅವ್ರ ತಂದೆ ತಾಯಿ ಚೆನ್ನಾಗಿದ್ರೆ ಅವ್ರ ಮನೆ ಚೆನ್ನಾಗಿರುತ್ತೆ, ಮನೆಗಳು ಚೆನ್ನಾಗಿದ್ರೆ ಬೀದಿ ಚೆನ್ನಾಗಿರುತ್ತೆ, ಬೀದಿ ಬೀದಿಗಳೆಲ್ಲ ಚೆನ್ನಾಗಿದ್ರೆ ನಗರಗಳು ಚೆನ್ನಾಗಿರುತ್ತೆ, ನಗರಗಳೆಲ್ಲ ಚೆನ್ನಾಗಿದ್ದಾಗ ರಾಜ್ಯ ಬಲಿಷ್ಠವಾದಂಥ ವಿದ್ಯಾವಂತರನ್ನ ಪಡ್ಕೊಳ್ತದೆ. ಅದೇ ರೀತಿ ರಾಜ್ಯಗಳೆಲ್ಲ ಬಲಿಷ್ಠವಾದಂಥ ವಿದ್ಯಾವಂತರಿದ್ದಲ್ಲಿ ಬಲಿಷ್ಠವಾದ ಭಾರತವನ್ನು ನಿರ್ಮಾಣ ಮಾಡಿ ಪ್ರಪಂಚದಾದ್ಯಂತ ನಾವು ಒಂದು ಉತ್ತಮವಾದಂಥ ಸ್ಥಾನವನ್ನ ನಾವು ಪ್ರಪಂಚದಲ್ಲಿ ಪಡೆಯಬಹುದು. ಅದೇ ರೀತಿ ಹೆಣ್ಮಕ್ಳಿಗೆ, ಅಕ್ಕ ತಂಗಿಯರಿಗೆ ಅರ್ಶಿನ ಕುಂಕುಮ ಕೊಡುವಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ, ಒಂದು ಅವರಿಗೆ ಉಡುಗೆಯನ್ನ ಕೊಡುವಂತೆ ಅವರಿಗೆ ಒಂದು ಉಚಿತವಾಗಿ ಉಡುಗೊರೆಯನ್ನ ಕೊಡ್ತಾ ಇದ್ದಾರೆ. ಆ ಉಡುಗೊರೆ ಕೊಡೋದ್ರಿಂದ ಇಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿಯನ್ನ ಬಾಂಧವ್ಯನ ಉತ್ತಮ ರೀತಿಯಲ್ಲಿ ತಗೊಂಡು ಹೋಗ್ತಾರೆ. ಸೌಹಾರ್ದತೆಯಿಂದ ಬಾಳುವಂಥ ವ್ಯವಸ್ಥೆನ ವಿಶ್ವ ಕನ್ನಡ ಸಾಮ್ರಾಜ್ಯದವರು ಮಾಡ್ಕೊಂಡ್ಬಂದಿದ್ದಾರೆ. ಆ ವಿಶ್ವ ಕನ್ನಡ ಸಾಮ್ರಾಜ್ಯದ ಅಧಿಪತಿ ಅಂತ ಹೇಳಿದ್ರೆ ಚೇತನ್ ಮತ್ತು ಅವರ ಸಹೋದರರು. ಅವರು ಉತ್ತಮವಾದಂಥ ಕೆಲಸಗಳನ್ನ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಅವರ ಕೆಲಸಗಳಿಗೆ ಭಗವಂತ ಯಶಸ್ಸನ್ನು ಕೊಡ್ಲಿ, ಕೀರ್ತಿಯನ್ನ ತಂದುಕೊಡ್ಲಿ, ಅವರ ಕಾರ್ಯಕ್ರಮ ಹೀಗೆ ಮುಂದುವರಿಲಿ. ನಾವು ಅವರುಗಳ ಜೊತೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೈಯಲ್ಲಾದಷ್ಟು ಸಹಾಯನ ಸಹಕಾರವನ್ನ ಮಾಡ್ಕೊಡ್ತಾ ಇದ್ವಿ. ಅದೇ ರೀತಿ ನಮ್ಮ ಎಡಮನೆ ರಾಮಣ್ಣವರು, ಸಂತೋಷ್ ಅವರು ಹಾಗೇನೆ ಉತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾರೆ. ಚೇತನ್ ಅವ್ರಿಗೆ ಹಾಗೂ ಅವರ ಸಹೋದರರಿಗೆ ಮತ್ತು ಅವರ ಕುಟುಂಬದವರಿಗೆ ಭಗವಂತ ಆಯುಷ್ ಆರೋಗ್ಯ ಮತ್ತೆ ಎಲ್ಲ ಸಂಘದ ಸದಸ್ಯರುಗಳಿಗೆ ಹೆಚ್ಚಿನ ಭಗವಂತ ಆಯುಷ್ ಆರೋಗ್ಯ ಮತ್ತು ಶಕ್ತಿಯನ್ನ ನೀಡಲಿ. ಇದೇ ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡು ಅದು ನಮ್ಮ ವಾರ್ಡ್ನಲ್ಲಿ ಒಂದು ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡ್ತಾ ಇರುವಂತ.